ಇವತ್ತು ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ರೈತ ಸಂಘದ ರಾಮು ಶಿವಣ್ಣ ಅವರು ನಮಗೆ ದೂರು ಕೊಟ್ಟಿದ್ದರು, ಇದು ಒತ್ತುವರಿ ಆಗಿದೆ ಸುದರ್ಶನ ಚಕ್ರ ಲೇಔಟ್ ಅಂದೇಳಿ. ಈಗಾಗಲೇ ನಾವು ಸರ್ವೆಗೆ ವರದಿನೂ ಕೊಟ್ಟಿದ್ದೀವಿ. ಸರ್ವೆ ಮಾಡಿ ಒತ್ತುವರಿ ಏನಿದೆ ಗುರುತಿಸ್ಬೇಕು ಅಂದೇಳ್ಬಿಟ್ಟು. ಹಾಗಿದ್ದು ಇವರು ಸುದರ್ಶನ ಚಕ್ರ ಲೇಔಟು ಇವರು ಓನರ್ ಏನಿದ್ದಾರೆ ಅವರು ಅಕ್ರಮವಾಗಿ ನಿರ್ಮಾಣ ಆಗಿರ್ತಕ್ಕಂಥ ಕಾಂಪೌಂಡ್ ಕಟ್ಟಡವನ್ನು ಮತ್ತೆ ಯಾರೋ ಬೇನಾಮಿ ಇವರಿಗೆಲ್ಲ ಮಾರಿಕೊಂಡು ಮತ್ತು ಇದು ಏನು ಒತ್ತುವರಿ ಆಗಿದೆಯೋ ಪ್ರೈವೇಟ್ ಸರ್ವೆಯವರನ್ನ ಕರ್ಕೊಂಡು ಮೂರು ದಿವಸ ಇದನ್ನು ಸರ್ವೆ ಮಾಡಿಸಿ ನಮ್ಮ ಗಮನಕ್ಕೆ ಮತ್ತು ಯಾರ ಗಮನಕ್ಕೂ ಬಾರ್ದಂಗೆ ಅವರೇ ಸರ್ವೆ ಮಾಡಿ ಒತ್ತುವರಿನ ಅವರೇ ತೆರವುಗೊಳಿಸ್ಕೊಂಡು ಮತ್ತೆ ಕಾಂಪೌಂಡ್ ನಿರ್ಮಾಣ ಮಾಡ್ತಾಯಿದ್ದಾರೆ. ಇದು ನಮ್ಮ ರೈತ ಸಂಘದವ್ರು ನಮ್ಮ ಗಮನಕ್ಕೆ ತಂದಾಗ, ರೆವಿನ್ಯೂ ಇನ್ಸ್ಪೆಕ್ಟರ್ ಗಮನಕ್ಕೆ ತಂದಾಗ ನಾನು ಬಂದು ಇವತ್ತು ಏನಿದೆ ಕೆಲಸ ಸ್ಟಾಪ್ ಮಾಡಿ ಮತ್ತು ನಮ್ಮ ಅಧಿಕಾರಿಗಳಲ್ಲಿ ನಾನು ಹೇಳಿ, ನಮ್ಮ ತಹಸೀಲ್ದಾರ್ ಮೇಡಮ್ಗೆಲ್ಲ ಹೇಳಿ ಒಂದು ಮೂರು ನಾಲ್ಕು ದಿವಸದಲ್ಲಿ ಸರ್ವೆನ ಕರ್ಕೊಂಬರ್ತೀನಿ. ಸರ್ವೆನ ಕರ್ಕೊಂಬಂದು ಏನು ಒತ್ತುವರಿ ಆಗಿದೆಯೋ ಅಷ್ಟನ್ನು ಗುರುತಿಸ್ಬಿಟ್ಟು ಮಿಕ್ಕಿದ್ದು ನಾವು ಪಟ್ಟಣ ಪಂಚಾಯತಿ ಚೀಫ್ ಆಫೀಸರ್ಗೆ ವಿಷಯ ಮುಟ್ಟಿಸಿ ಅವ್ರ ಲೇಔಟ್ ಏನು ಕಾ ಷರತ್ತುಗಳಿದೆಯೋ ಅದ್ರ ಬಗ್ಗೆ ಅವ್ರು ಕ್ರಮ ಕೈಗೊಳ್ತಾರೆ.